Good morning friends. ನಮ್ಮ ಬದುಕಿಗೆ ಬೇಕಾಗುವಂಥ ಶಬ್ದಗಳು ಇಂಗ್ಲೀಷಲ್ಲಿ ಇವೆ, ಅವುಗಳನ್ನ ತಿಳ್ಕೊಬೇಕು. ಹಾಗೆ ಅವುಗಳ ಅರ್ಥಗಳನ್ನು ಕನ್ನಡದಲ್ಲಿ ತಿಳ್ಕೊಬೇಕು ಅಂತ ಹೇಳುತ್ತಾ, ಈ ಹೊತ್ತಿನ ಮೊದಲನೇ word 3735, wish. Wish ಅಂದರೆ ಇಚ್ಛೆ ಅಥವಾ ಆಸೆ ಅಥವಾ ಬಯಕೆ ಅಂತ ಆಗುತ್ತೆ. ವಿಶ್ ಸ್ಪೆಲ್ಲಿಂಗ್ ಐತೆ ನೋಡಿ, WISH, wish. ನಂತರ 3736, ಲಾಂಗಿಂಗ್ ಅಂದರೆ ಕೂಡ ಅರ್ಥ ಕನ್ನಡದಲ್ಲಿ ಇಚ್ಛೆ ಅಥವಾ ಆಸೆ ಅಥವಾ ಬಯಕೆ ಅಂತ ಆಗುತ್ತೆ. ಲಾಂಗಿಂಗ್ ಸ್ಪೆಲ್ಲಿಂಗ್ ಹೇಳ್ತೀನಿ ನೋಡಿ, LONG long, ING ing, longing ಅಂತ ಒಟ್ಟಿಗೆ ಹೇಳಿದ್ರೆ ಅರ್ಥ ಬರುತ್ತೆ. 3737, ಡೆಮಾನ್ ಅಂದರೆ ಕನ್ನಡದಲ್ಲಿ ರಾಕ್ಷಸ ಅಥವಾ ದೈತ್ಯ ಅಂತ ಆಗುತ್ತೆ. ಡೆಮಾನ್ ಸ್ಪೆಲ್ಲಿಂಗ್ ಐತೆ ನೋಡಿ, DEMON, demon ಆಗುತ್ತೆ. ನಂತರ 3738, devil. Devil ಅಂದರೆ ಕೂಡ ಅರ್ಥ ಕನ್ನಡದಲ್ಲಿ ರಾಕ್ಷಸ ಅಥವಾ ದೈತ್ಯ ಅಂತ ಆಗುತ್ತೆ. ಡೆವಿಲ್ ಸ್ಪೆಲ್ಲಿಂಗ್ ಐತೆ ನೋಡಿ, DEVIL. ನಂತರ 3739, Satan ಅಂದರೆ ಕನ್ನಡದಲ್ಲಿ ರಾಕ್ಷಸ ಅಥವಾ ದೈತ್ಯ ಅಂತ ಆಗುತ್ತೆ. ಸ್ಪೆಲ್ಲಿಂಗ್ ನೋಡಿ, SATAN, Satan ಆಗುತ್ತೆ. ಈ ಹೊತ್ತಿಗೆ ಈ ಸಾಕು. ಮತ್ತೆ ಮಧ್ಯಾಹ್ನ ಕ್ಲಾಸ್ ಸಿಗೋಣ. ಆಗಲೂ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ, ಹಾಗೆ ಕನ್ನಡ ಅರ್ಥಗಳನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋ ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last word, thank you much.